ನಿಜ ಹೇಳುವೆನು ಅಮ್ಮ ನಿನ್ನ ಕಂಡರೆ ಪ್ರೀತಿ, ಬಲು ಇಷ್ಟ ನಂಗೆ ನೀನು ಕಥೆಯ ಹೇಳುವ ರೀತಿ. ಅದೇಕು ಕಾಣೆ ಅಪ್ಪನನ್ನು ಕೊಂಡರೆ ಭೀತಿ. ನಿಜ ಹೇಳುವೆನು ಅಮ್ಮ ನಿನ್ನ ಕಂಡರೆ ಪ್ರೀತಿ, ಬಲು ಇಷ್ಟ ನಂಗೆ ನೀನು ಕಥೆಯ ಹೇಳುವ ರೀತಿ. ಅದೇಕು ಕಾಣೆ ಅಪ್ಪನನ್ನು ಕೊಂಡರೆ ಭೀತಿ. ನಿಜ ಹೇಳುವೆನು ಅಮ್ಮ ನಿನ್ನ ಕಂಡರೆ ಪ್ರೀತಿ. ನನ್ನ ಆನಂದವೇ, ನನ್ನ ಮಾಣಿಕ್ಯವೇ, ನನ್ನ ಆನಂದವೇ, ನನ್ನ ಮಾಣಿಕ್ಯವೇ, ಅಮ್ಮನ ಬಾಳಿನ ಭಾಗ್ಯವೇ, ಅಮ್ಮನ ಬಾಳಿನ ಭಾಗ್ಯವೇ. ನೀನಾಡು ಮಾತು ಒಂದೊಂದು ಮುತ್ತು, ನೀನಾಡು ಮಾತು ಒಂದೊಂದು ಮುತ್ತು, ನನ್ನ ಬಂಗಾರಿ. I like you my dear. ನಿಜ ಹೇಳುವೆನು ಅಮ್ಮ ನೀನು ನಗುತ್ತೀರಿ ಚೆನ್ನ, ಸಿಹಿಯಾಗಿ ನೀನು ಆಡೋ ಮಾತು ಬಲು ಬಲು ಚೆನ್ನ. ದಿನವೆಲ್ಲ ಅದಕ್ಕೆ ಹಿಂದೆ ಇರುವೆ ಬಿಡದಿರೆ ನಿನ್ನ. ನಿಜ ಹೇಳುವೆನು ಅಮ್ಮ ನೀನು ನಗುತ್ತೀರಿ ಚೆನ್ನ. ಕೊಳಲ ಸಂಗೀತವೋ ಗಿಳಿಯ ಸಂತೋಷವೋ, ಕೊಳಲ ಸಂಗೀತವೋ ಗಿಳಿಯ ಸಂತೋಷವೋ, ಕಾಣೆನು ಮುದ್ದಿನ ಕಂದನೇ, ಕಾಣೆನು ಮುದ್ದಿನ ಕಂದನೇ. ನಿನ್ನಾಟ ಕಂಡೆ ಬೆರಗಾಗಿ ಹೋದೆ, ನಿನ್ನಾಟ ಕಂಡೆ, ಬೆರಗಾಗಿ ಹೋದೆ, ಜಾಣ ನೀ ಕಂದನೇ. I love you my dear. ನಿಜ ಹೇಳುವೆನು ಅಮ್ಮ ನಿನ್ನ ಕಂಡರೆ ಪ್ರೀತಿ, ಬಲು ಇಷ್ಟ ನಂಗೆ ನೀನು ಕಥೆಯ ಹೇಳುವ ರೀತಿ. ಅದೀಕು ಕಾಣೆಯಪ್ಪ ನನ್ನು ಕಂಡರೆ ರೀತಿ. ಲಲ ಲಾಲ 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 ಲಾಲ. <laughs> Thank you.
ಮಾಡಲಿದ್ದಾರೆ ಸಿದ್ದಿಕ್ ರವರು, ದಯವಿಟ್ಟು ವೇದಿಕೆ ಬರಬೇಕು.
ಪೇರೆಂಟ್ಸ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಎಲ್ರಿಗೂ ನಮಸ್ಕಾರ. ಅಕ್ಷರ ಕೃಷ್ಣ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಕುನ್ನಹಳ್ಳಿ ಗ್ರಾಮದ ಅಂಬೇಡ್ಕರ್ ನಗರದ ನಿವಾಸಿ ಹಾಗೆ ವೃತ್ತಿಯಲ್ಲಿ ಶಿಕ್ಷಕರಾಗಿರುವ ಶ್ರೀಯುತ ಕೃಷ್ಣ ಹಾಗೂ ಶ್ರೀಮತಿ ಅಶ್ವಿನಿ VN ರವರ ಪುತ್ರಿಯಾಗಿರುವ ಕುಮಾರಿ ಅಕ್ಷರ ಕೃಷ್ಣ ದಿನಾಂಕ 5/9/2019ರಲ್ಲಿ ಜನಿಸಿದರು. ಅತಿ ಸಣ್ಣ ವಯಸ್ಸಿನಲ್ಲಿ ಸುಶ್ರಾವ್ಯವಾಗಿ ಹಾಡುವ ಮೂಲಕ ಇಡೀ ಮೂಡಿಗೆರೆ ತಾಲೂಕಿನ ಜನತೆಯನ್ನು ಸೆಳೆದ ಪೋರಿ ಹಲವಾರು ಫೇಸ್ಬುಕ್ ಪೇಜ್ಗಳಲ್ಲಿ ಹಾಡಿರುವ ಇವರು ಕೇವಲ 3.5 ವರ್ಷ ವಯಸ್ಸಿನಲ್ಲಿಯೇ ಮೊದಲ ಬಾರಿಗೆ ಸಾಹಿತ್ಯವನ್ನು ನೋಡದೆ ಹಾಡಿದ ಸಾಧನೆ ಮಾಡಿದ್ದಾರೆ. ಹಾಗೆ ASN creation ನಡೆಸಿದ ವಾಯ್ಸ್ ಆಫ್ ಮಲ್ನಾಡ್ ಎಂಬ ರಾಜ್ಯ ಮಟ್ಟದ ಗೀತಾ ಗಾಯನ ಸ್ಪರ್ಧೆಯಲ್ಲಿ ಸೆಮಿಫೈನಲ್ನವರೆಗೂ ತಲುಪಿ ಗಮನ ಸೆಳೆದಿದ್ದಾರೆ. ಪ್ರಸ್ತುತ ಇವರು ಮೂಡಿಗೆರೆಯ ಬೆಥನಿ ವಿದ್ಯಾಸಂಸ್ಥೆಯಲ್ಲಿ LKG ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಾ ತನ್ನ ಗಾಯನ ಮುಂದುವರಿಸುತ್ತಿದ್ದು, ಭವಿಷ್ಯದಲ್ಲಿ ಗಾಯಕಿಯಾಗುವ ಎಲ್ಲ ಸೂಚನೆಗಳನ್ನು ನೀಡಿದ್ದಾರೆ. ಇವರು ಈ ಚಿಕ್ಕ ವಯಸ್ಸಿನಲ್ಲಿ ಸಾಧನೆ ಅನೇಕರಿಗೆ ಸ್ಫೂರ್ತಿಯಾಗಲಿ ಎಂದು ನಮ್ಮ ಮಲೆನಾಡ ಮಂದಾರ ಫೇಸ್ಬುಕ್ ಲೈವ್ ಪೇಜ್ನ 50ನೇ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಇವರಿಗೆ ಕಲಾ ಸೇವಾರತ್ನ ಬಿರುದನ್ನು ಸದಸ್ಯರ ಸಮ್ಮುಖದಲ್ಲಿ ನೀಡಲು ಹರ್ಷಿಸುತ್ತೇನೆ.
Thank you ಅಕ್ಷರ ಪುಟ. ನಿನ್ನ ಒಂದು ಸಿಂಗಿಂಗ್ ಜೀವನ ಹೀಗೆ ಮುಂದುವರಿಯುತ್ತೆ. ಯಾಕಂದರೆ ನೀನು ಆಶೀರ್ವಾದ ಪಡೆದಿರೋದು ಅಂತಿಂತ ಒಂದು ನಿರ್ದೇಶಕರ ವ್ಯಕ್ತಿಯಿಂದ ಅಂತಲ್ಲ, ಮಹಾಶಕ್ತಿ, ಸಂಗೀತದ ಮಹಾಶಕ್ತಿ ವಿ ಮನೋಹರ್ ಸರ್ ಕಡೆಯಿಂದ ನೀವು ಸನ್ಮಾನನ ಪಡೆದಿದ್ದೀರಾ. ಈ ಸನ್ಮಾನ ನಿಮಗೆ ಯಾವಾಗಲೂ ಹೀಗೆ ಮುಂದುವರಿಲ್ಲ ಅಂತ ಆಶಿಸ್ತೀವಿ. ಮುಂದಿನ ಸ್ಪರ್ಧೆಯನ್ನು ನಾವು ಕರಿ.